ಹಾಯ್ ಫ್ರೆಂಡ್ಸ್, Hema Raghu Vlogಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿದು ಸೋಮವಾರದ್ದು ಸಂಜೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಕೂದಲಿಗೆ ಸ್ನಾನ ಮಾಡೋದೊಂದು ಅರ್ಧ ಗಂಟೆ ಮುಂಚೆಯಿಂದ ಅಲೋವೆರಾದೊಂದು ಒಂದು ಕಡೆ ಭಾಗ ಕಿತ್ತೋಗ್ಬಿಟ್ಟಿತ್ತು ನಮ್ಮ ಮನೆ ಪಾಟಲ್ಲಿ. ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತೇಳಿ, ಇದು ಒಳ್ಳೆ ನಮಗೆ ಕೂದಲಿಗೆ ಒಳ್ಳೆ ಶೈನಿಂಗ್ ಕೊಡುತ್ತೆ, ನೈಸ್ ಮಾಡುತ್ತೆ, ಸಾಫ್ಟ್ ಮಾಡುತ್ತೆ, ಮತ್ತು ಹೇರ್ ಸ್ಟ್ರೈಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಕೂದಲಿಗೆ ಮತ್ತು ಮಿಕ್ಕಿದ್ದು ಮುಖಕ್ಕೆ ಹಚ್ಕೊಂಡು ತಲೆ ಕಟ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಶಾಂಪು ಹಾಕಿ ಮಾಮೂಲಿ ಸ್ನಾನ ಮಾಡಿದೆ. ಫುಲ್ಲು ಸಾಫ್ಟಾಗಿತ್ತು, ತುಂಬ ಶೈನಿಂಗ್ ಬಂತು, ಮತ್ತು ಒಂಥರ ಸಾಫ್ಟ್ ನೈಸಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು ಕೂದಲು. ತೋರ್ಸೋಣ ಅಂದರೆ ಸಂಜೆ ರಾತ್ರಿ ಆಗಿತ್ತಲ್ಲ, ಹಾಗಾಗಿ ನಾನು ತೋರ್ಸೋಕೆ ಹೋಗಲಿಲ್ಲ. ಸ್ನಾನ ಮಾಡ್ಕೊಂಬಂದು ದೇವ್ರ ಫೋಟೋ, ಸೋಮವಾರ ಆದ್ರಿಂದ ದೇವ್ರ ಫೋಟೋಗೆಲ್ಲ ಹೂವು ಹಾಕಿ ಪೂಜೆ ಮಾಡಿದೆ. ಮತ್ತು ಮಿಲೆಟ್ಸ್ ಗಂಜಿ ಬೆಳಗ್ಗೆ ಮಾಡ್ಕೊಂಡು ಕುಡ್ದಿರಲಿಲ್ಲ, ಹಾಗಾಗಿ ಈವ್ನಿಂಗ್ ಒಂದು ಲೋಟ ಮಾಡ್ಕೊಂಡು ಕುಡಿಯೋಣ ಅಂತೇಳಿ, ಏನಾದರೂ ಕುಡಿಬೇಕಲ್ವ, ಕಾಫಿ ಟೀ ಏನು ಕುಡಿಯಲ್ವಲ್ಲ, ಹಾಗಾಗಿ ಗಂಜಿ ಕುಡಿಯೋಣ ಅಂತೇಳಿ ಪೂಜೆ ಎಲ್ಲ ಮುಗಿಸಿ ಗಂಜಿ ಕುಡಿಯೋಣ ಅಂತ ಬರ್ತಾಯಿದ್ದೀನಿ. ಅಡುಗೆ ಮಾಡಬೇಕು. ಅಡುಗೆ ಏನು ಮಾಡೋಣ ಅಂದ್ಕೊಂಡೆ, ಸೊಪ್ಪು ಬಿಡಿಸಿಟ್ಟಿದ್ದೆ. ಉಪ್ಸಾರಿನ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮತ್ತು ಇನ್ನೊಂದು ಉಪ್ಸಾರಿನ ಸೊಪ್ಪು ಎರಡು ಕಟ್ಟನ್ನು ಬಿಡಿಸಿಟ್ಟಿದ್ದೆ. ಮೊದಲು ಒಂದು ಟಬ್ಗೆ ನೀರು ಮತ್ತು ಸಾಲ್ಟ್ ಅರಿಶಿನ ಹಾಕಿ, ಆಮೇಲೆ ಸೊಪ್ಪನ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಒದ್ರಿ ಒದ್ರಿ ನಾವು ಹಾಕಬೇಕು. ಯಾಕೆಂದರೆ ಅದರಲ್ಲಿ ಹುಳುಗಳಿರ್ತವು, ಕಡ್ಡಿ ಮತ್ತು ಮಣ್ಣುಗಳಂತೂ ಸಿಕ್ಕಾಪಟ್ಟೆ ಇರುತ್ತೆ, ಇವಾಗಂತೂ ಸಿಕ್ಕಾಪಟ್ಟೆ ಇರುತ್ತೆ. ಹಂಗೆ ಜಾಸ್ತಿ ನೀರು ಹಾಕಿ ಒಂದು 5ರಿಂದ 10 ನಿಮಿಷ ನೆನೆಸ್ಬೇಕಾಗತ್ತೆ. ನಾವು ಯಾವಾಗಲೇ ಆದರೂ ಅಷ್ಟೇ ಸೊಪ್ಪು ಸಾರನ್ನ ಮಾಡಬೇಕಂದ್ರೆ ಏನು ಮಾಡಬೇಕಂದ್ರೆ, ಒಂದಿನ ಮುಂಚೆನೋ ಇಲ್ಲ ಬೇಗ, ಇದನ್ನ ನಾನು ಬೆಳಗ್ಗೆ ಬಿಡಿಸಿಟ್ಕೊಂಡಿದ್ದೆ, ಹಾಗಾಗಿ ರಾತ್ರಿ ಅಡುಗೆಗೆ ಸರಿ ಹೋಯಿತು. ನಾನು ಆಗ ಬಿಡಿಸ್ಕೊಂಡು ಮಾಡ್ತೀನಿ ಅಂದರೆ ಅಷ್ಟು ತಾಳ್ಮೆ ಇರಲ್ಲ, ಅಷ್ಟು ನೀಟಾಗಿ ಬಿಡಿಸ್ಕೊಳ್ಳೋಕ್ಕೂ ಆಗಲ್ಲ. ಹಾಗಾಗಿ ನಾನು ಬೆಳಗ್ಗೆಯಿಂದ ಈ ಥರ ಕ್ಲೀನಿಂಗ್ ಕೆಲಸಗಳೆಲ್ಲ ಸ್ವಲ್ಪ ಇತ್ತು, ಅದನ್ನೆಲ್ಲ ಮಾಡಿಕೊಂಡು ಒಟ್ಟಿಗೆ ಸಂಜೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತೇಳಿ, ಮೊಸಪ್ಪಿನ ಸೊಪ್ಪು ತಂದಿದ್ರು, ಉಪ್ಸಾರು ತಂದಿದ್ರು, ಇವತ್ತು ಉಪ್ಸಾರು ಮಾಡೋಣ ಅಂತೇಳಿ ಉಪ್ಸಾರಿನ ಸೊಪ್ಪು ಬಿಡಿಸ್ಕೊಂಡೆ. ಮೊಸಪ್ಪಿಂದು ಇನ್ನೂ 4 ಕಟ್ಟಿತ್ತು, ಅದು ನಾಳೆ ಬಿಡಿಸ್ಕೊಳ್ಳೋಣ ಅಂತೇಳಿ ಇಷ್ಟು ಮಾತ್ರ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡೆ. ಸೊಪ್ಪನ್ನ ಅಲ್ಲಿ ಇಲ್ಲಿ ಎಲ್ಲ ಹಾಕಿ ತಂದಿರ್ತಾರೆ ನೋಡಿ. ನಾವು ನೀಟಾಗಿ ಸಾಧ್ಯ ಆದಷ್ಟು ಅರಿಶಿನ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ನೆನೆಸಿ ತೊಳೆದು ಆಮೇಲೆ ಇನ್ನೂ 2 ಸತಿ ಬೇರೆ ಒಳ್ಳೆ ನೀರು ಹಾಕಿ ತೊಳೆದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಹೆಸ್ರು ಕಾಳು ಮತ್ತು ಬೇಳೆ ಟೊಮೆಟೊ ಹಾಕಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಟೊಮೆಟೊನ ನಾವು ಯಾವಾಗಲೂ ಅಷ್ಟೇ ಭಾಗ ಮಾಡಾಕಬೇಕು ಅಂದರೆ ಮೇಲ್ಗಡೆ ಏನು ಹೇಳ್ತಾರಲ್ಲ, ಮೇಲ್ ತಳ್ಕು ಒಳಗುಳ್ಕು ಅನ್ನಂಗೆ ಟೊಮೆಟೊ ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದೊಂದು ಸಮಯದಲ್ಲಿ ಒಳಗಡೆ ಉಳುಕಾಗಿ ಹುಳ ಇರೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಯಾವುದಕ್ಕೂ ಇರಲಿ ಅಂತೇಳಿ 2 ಭಾಗ ಮಾಡಾಕಿದ್ರೆ ನಮ್ಗೆ ಗೊತ್ತಾಗುತ್ತಲ್ಲ, ಕೊಳಕಾಗಿದೆಯಾ ಹುಳ ಇದೆಯಾ ಏನಿದೆ ಅಂತ ಗೊತ್ತಾಗುತ್ತಲ್ಲ. ಬಿಳಿ ಹುಳುಗಳೇ ಇರುತ್ತೆ, ಹಾಗಾಗಿ ನಾವು ನೋಡ್ಕೊಂಡು ಹಾಕಬೇಕಾಗುತ್ತೆ. ಈ ಕಡೆಗೆ ಸಬ್ಬಸಿಗೆ ಸೊಪ್ಪಿದ್ರಿಂದ ಸ್ವಲ್ಪ ನಾನು ನೀರಿಟ್ಟು ಬೇಯಕ್ಕೆ ಇಟ್ಟಿದ್ದೆ ಸೊಪ್ಪನ್ನ. ಈ ಕಡೆ ಕಾಳು ಎಲ್ಲ ಕೂಗಿಸ್ಕೊಂಡಿದ್ನಲ್ಲ ಒಟ್ಟಿಗೆ ಹಾಕಿ, ಉಪ್ಸಾರು ಖಾರ ಮೊದಲೇ ಇತ್ತು, ಹಾಗಾಗಿ ಏನು ಜಾಸ್ತಿ ಟೆನ್ಷನ್ ಆಗಲಿಲ್ಲ. ಅದಕ್ಕೆ ಮುದ್ದೆ ಮತ್ತು ಅನ್ನ ಮಾಡೋಣ ಅಂತೇಳಿ ಸಾರು ಮೊದಲು ಮಾಡ್ತಾಯಿದ್ದೀನಿ. ಉಪ್ಸಾರು ಮಾಡಿದ್ರೆ ಮುದ್ದೆ ಇರಲೇಬೇಕಲ್ಲ, ಹಾಗೂ ಪಲ್ಯ ಮಾಡೋಣ ಅಂದ್ಕೊಂಡೆ. ಅವರು ನಮ್ಮ ಮನೇಲಿ ಇಷ್ಟಪಡಲ್ಲ ಪಲ್ಯ ಮಾಡಿದ್ರೆ, ಹೀಗೆ ಸಾರೊಳಗೆ ಇರಬೇಕು, ಹಾಗಾಗಿ ಸಾರನ್ನೇ ಮಾಡಿಡೋಣ ಅಂತೇಳಿ ಸಾರು ಮಾಡ್ತಾಯಿದ್ದೀನಿ.
ಆಮೇಲೆ ಲಾಸ್ಟಲ್ಲಿ ಮುದ್ದೆ ಅನ್ನ ಮಾಡಿದೆ. ಮುದ್ದೆ ಅನ್ನ ಮಾಡಿ ಇಡ್ಲಿಗೆ ಹಾಕಿದ್ದೆ ಫ್ರೆಂಡ್ಸ್. ಇಡ್ಲಿಗೆ ಸ್ವಲ್ಪ ಜಾಸ್ತಿನೇ ನೆನೆಸಿದೆ, 2 ದಿನಕ್ಕಾಗಲಿ ಅಂತೇಳಿ. ಇಡ್ಲಿ ಹಿಟ್ಟೆಲ್ಲ ಎರಡು ಸಪ್ರೇಟ್ ನೆನೆಸಿದೆ. ಅಕ್ಕಿ ಮತ್ತು ಉದ್ದಿನಬೇಳೆ ಎರಡು ನುಣ್ಣಗೆ ರುಬ್ಬಿಟ್ಟು ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡಿ ಕ್ಲೀನಾಗಿ ನಾನು ಒಂದು 3 ನಿಮಿಷ ತಿರುಗಿಸ್ತಾ ಇರ್ತೀನಿ. ಯಾಕಂದರೆ ಚೆನ್ನಾಗಿ ಅದು ಇದು ಫರ್ಮೆಂಟೇಷನ್ ಚೆನ್ನಾಗಾಗಿ ಉಬ್ಬರುತ್ತೆ ಅಂತೇಳಿ ಸ್ವಲ್ಪ ಚೆನ್ನಾಗಿ ತಿರುಗಿಸಿದ್ರೆ ಅದೆಲ್ಲ ಸಾಫ್ಟಾಗಿ ಎಲ್ಲ ಮಿಕ್ಸಾಗಿ ಸಾಲ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಚಳಿ ಇದೆ ಅಲ್ವಾ, ಹಾಗಾಗಿ ಸಾಲ್ಟು ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಈ ಟಿಪ್ಸ್ನ ನಾನು ಫಾಲೋ ಮಾಡ್ತಾಯಿದ್ದೀನಿ ನೋಡಿ. ಹಾಗೂ ಕೈ ನೋವು ಬಂತು, ಸ್ವಲ್ಪ ಹೊತ್ತು ಬಿಟ್ಟು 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 3 ನಿಮಿಷ ಕಂಟಿನ್ಯೂಸಾಗಿ ತಿರುಗಿಸೋಣ ಅಂತೇಳಿ ತಿರುಗಿಸ್ತಾ ಇದ್ದೀನಿ. ಈ ಹಿಟ್ಟಿಂದ ನಾವು ಒಂದಿನ ದೋಸೆ ಮಾಡ್ತೀನಿ. ನಮಗೆ ಒಂದು ಟೈಮ್ ಒಂದು ಪಾತ್ರೆ ಮಾತ್ರ ಇಡ್ಲಿ ಮಾಡಿದ್ರೆ ಸಾಕಾಗುತ್ತೆ, ಒಂದು ಟೈಮ್ಗೆ ಕರೆಕ್ಟಾಗಿ ಖಾಲಿ ಆಗುತ್ತೆ. ಇಡ್ಲಿ ಯಾರು ಇಷ್ಟಪಡ್ತೀನಲ್ಲ, ದೋಸೆ ಬೇಕಿದ್ರೆ ಪರವಾಗಿಲ್ಲ, ಇನ್ನೊಂದು ಟೈಮ್ ಇದೆ ತಿಂತಾರೆ. ಇಡ್ಲಿ ಮಾತ್ರ ಯಾಕೋ ಗೊತ್ತಿಲ್ಲ, ನಮ್ಮನೇಲಿ ಅವಾಗಿಂದ ಅಷ್ಟೇ ಅಷ್ಟು ಇಷ್ಟಪಡ್ತೀನಲ್ಲ, ಇಷ್ಟ ಆಗಲ್ಲ ಜಾಸ್ತಿ, ಅಪರೂಪ. ನಾನ್ ವೆಜ್ ಮಾಡೋದಷ್ಟೇ ಇಡ್ಲಿ ತಿಂತಾರೆ, ಮಾಮೂಲಿ ವೆಜ್ಜಿಗೆಲ್ಲ ಅಷ್ಟು ಇಷ್ಟಪಡಲ್ಲ. ದೋಸೆ ಮಾತ್ರ ಚೆನ್ನಾಗಿ ತಿಂತಾರೆ, ಪಡ್ಡುನೂ ತಿಂತಾರೆ. ಹಾಗಾಗಿ ಇಡ್ಲಿ ದೋಸೆ ಪಡ್ಡು 3 ದಿನ 3 ಟೈಮ್ಗೆ ನಾನು ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು ಅಂತೇಳಿ ಸ್ವಲ್ಪ ಜಾಸ್ತಿನೇ ಹಾಕಿಟ್ಟೆ. ಮತ್ತೇನೋ ಶಾಪ್ಸಲ್ಲಿ ನಮ್ಮ ಯಜಮಾನ್ರು ಆರ್ಡ್ರ್ ಮಾಡಿದರು ನೈಟ್ ಪ್ಯಾಂಟ್ಗಳೇನೋ ಇಬ್ರಿಗೂ, ಇಲ್ಲ ಅವ್ರಿಗೆ ಆರ್ಡ್ರ್ ಮಾಡ್ಕೊಂಡಿದ್ರು. ಅವರು ಸ್ವಲ್ಪ ಸೈಜ್ ಚಿಕ್ಕದಾಯಿತು, ನನ್ನ ಮಗನಿಗೆ ಆಯಿತು, ನನ್ನ ಮಗನಿಗೆ ಕೊಟ್ಬಿಡ್ತೀನಿ ಅಂತ ಹೇಳಿ ಅವರು ಸ್ವಲ್ಪ ಹೀಗೆ ಆನ್ಲೈನಲ್ಲೇ ಶಾಪಿಂಗ್ ಜಾಸ್ತಿ ಮಾಡೋದು. ಹಾಗಾಗಿ ಮೀಶೋದಲ್ಲೂ ಎಲ್ಲದರಲ್ಲೂ ಫ್ಲಿಪ್ಕಾರ್ಟಲ್ಲೆಲ್ಲ ಮಾಡ್ತಿರ್ತಾರೆ. ಸೊ ಶಾಪ್ಸಲ್ಲಿ ನೋಡೋಣ ಅಂತೇಳಿ ನೈಟ್ ಪ್ಯಾಂಟ್ಗಳು ಎರಡು ತರಿಸಿದ್ರು. ಚೆನ್ನಾಗಿತ್ತು ಕ್ವಾಲಿಟಿ, ಪರವಾಗಿಲ್ಲ, ವರ್ತ್ ಅನ್ನಿಸ್ತು. ಏನು ಅಷ್ಟೊಂದೇನು ಜಾಸ್ತಿ ಏನು ಅನ್ನಿಸ್ಲಿಲ್ಲ, ಆ ರೇಟಿಗೆ ಅದು ಪರವಾಗಿಲ್ಲ ಅನ್ನಿಸ್ತು. ಎರಡು ತರಿಸಿದ್ರು, ಅವ್ರಿಗೂ ಕರೆಕ್ಟಾಗಿತ್ತು. ಆದ್ರೂ ಮಗ ಹಾಕೊಂಡು ನೋಡ್ಬಿಟ್ಟು, ನನ್ನ ಮಗ ನೋಡ್ಬಿಟ್ಟು ನಾನೇ ಹಾಕ್ಕೊತೀನಿ ಅಂತ ಹೇಳ್ದ. ಸರಿನಪ್ಪ ಆಯಿತು ಹಾಕು ಅಂತ ಹೇಳಿದ್ರು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ವಾ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ. ನನ್ನ ಹಾಕೋ ವೀಡಿಯೋಗಳೆಲ್ಲ ಬರುತ್ತೆ ನಿಮಗೆ. ದಯವಿಟ್ಟು ಎಲ್ಲ ಹೀಗೆ ನೋಡ್ತಾ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends, ಮತ್ತೆ ಸಿಗೋಣ.